ಯಜಮಾನ್ರೆ, ಸರಿ ಇಟ್ಕೊಳ್ಳಿ, ಕಾಣ್ಲಿ ಅದು. ಯಾರನ್ನ ಅಂತ ಪತ್ತೆ ಮಾಡ್ತೀಯಮ್ಮ ಈಗ?
ಸನ್ಮಾನ್ಯ ಇಲ್ಲಿರ್ತಕ್ಕಂಥ ಎಲ್ಲ ಹಿರಿಯ ಮುಖಂಡರೇ, BJPಯ ಕಾರ್ಯಕರ್ತ ಬಂಧುಗಳೇ, ಇವತ್ತು ಇಡೀ ರಾಜ್ಯಾದ್ಯಂತ BJP ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಏನು ಕಾಂಗ್ರೆಸ್ಸಿನ ದುರಾಡಳಿತ ಇದೆ, ಅದರ ವಿರುದ್ಧ ಮೌನ ಪ್ರತಿಭಟನೆ ನಡೀತಾ ಇದೆ. ಅದೇ ರೀತಿಯಲ್ಲಿ ಹುಣಸೂರು ನಗರ ಮತ್ತು ಗ್ರಾಮಾಂತರ ಮಂಡಲ ವತಿಯಿಂದ ಇವತ್ತು ನಾವು ಮೌನ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಕಾರಣ ಏನಂತಂದರೆ, ಏನು ಭಾರತೀಯ ಜನತಾ ಪಾರ್ಟಿ ಕೇಂದ್ರ ಸರ್ಕಾರ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಜನೌಷಧಿ ಕೇಂದ್ರನ ಸ್ಥಾಪನೆ ಮಾಡಿ ಯಾವ ಪಾಪ ನಿರ್ಗತಿಕರಿದ್ದಾರೆ, ಶಕ್ತಿ ಇಲ್ದಿರ್ತಕ್ಕಂಥ, ಆಸಕ್ತಿ ಇರ್ತಕ್ಕಂಥವ್ರು, ಹಣಕಾಸು ಮುಂಗಟ್ಟಿರ್ತಕ್ಕಂಥವ್ರು, ಅವರು ರೋಗ ರುಜಿನ ಬಂದಾಗ ಅವ್ರಿಗೆ ಸರಳವಾಗಿ ಸುಲಭವಾಗಿ ಕಡಿಮೆ ದರದಲ್ಲಿ ಔಷಧಿಗಳ ಉಪಚಾರ ಮಾಡಬೇಕನ್ನೋದು ಉದ್ದೇಶದಿಂದ ಸನ್ಮಾನ್ಯ ನರೇಂದ್ರ ಮೋದಿಯವರು ಏನು ಇವತ್ತು ಪ್ರಧಾನಮಂತ್ರಿ ಭಾರತೀಯ ಜನ ಔಷಧಿ ಕೇಂದ್ರವನ್ನು ಪ್ರತಿ ತಾಲೂಕಲ್ಲಿ ತೆರೆದಿದ್ದಾರೆ. ಇದು ಬಹಳ ಜನಕ್ಕೆ ನಾವು ನೋಡದೇ ಇದ್ದಾಗಲೇ ಇಲ್ಲಿ ಒಂದು ಕಡೆ ಏನು ಕರ್ನಾಟಕದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯನ ಏನು ಅಲಿಬಾಬಾ 40 ಮಂದಿ ಕಳ್ಳರ ಸರ್ಕಾರ ಇವತ್ತು ಆ ಒಂದು ಜನೋಪಯೋಗವಾದಂಥ ಕಾರ್ಯಕ್ರಮವನ್ನು ತೆರೆದಿರ್ತಕ್ಕಂಥನ್ನ ಹೊಟ್ಟೆ ಕಿಚ್ಚಿಗೆ ಅವರು ಬಡವರ ಮೇಲೆ ಕರುಣೆ ಇಲ್ಲ. ಬಡವರು ರೋಗ ರುಜಿನ ಬಂದು ಬದುಕಿದ್ರೆ ಕಷ್ಟ, ಇನ್ನು ಪ್ರಧಾನಮಂತ್ರಿಗಳ ಹೆಸರು ಉಳಿತದೆ ಜೀವಂತವಾಗಿ ಅಂತಕ್ಕಂಥ ದೃಷ್ಟಿಯಿಂದ ಈ ಒಂದು ಅಕಸ್ಮಾತ್ ಅವ್ರು ಏನು ಉಳ್ಕೊಂಡ್ರೆ 2000 ರೂಪಾಯಿ ಕೊಡಬೇಕು, ಗ್ಯಾರಂಟಿಗಳು ಕೊಡಬೇಕು, ಅವ್ರಿಗೆ ಹೋಯ್ತದೆ ಅನ್ನೋ ಒಂದು ದೃಷ್ಟಿಯಿಂದ ಈ ದುರುದ್ದೇಶದಿಂದ ಈ ಒಂದು ಪ್ರಧಾನಮಂತ್ರಿ ಭಾರತೀಯ ಜನೌಷಧಿ ಕೇಂದ್ರವನ್ನು ಮುಚ್ಚಬೇಕು ಅಂತಕ್ಕಂಥ ತೀರ್ಮಾನ ತಗೊಂಡವ್ರೆ, ನಿರ್ಣಯವನ್ನು ತಗೊಂಡವ್ರೆ. ಇದು ಕಾರಣ ಏನು ಅರ್ಥನೇ ಆಗ್ತಾ ಇಲ್ಲ. ಯಾವ ದೃಷ್ಟಿಯಿಂದ ಇವರು ಮಾಡ್ತಾ ಇದ್ದಾರೆ? ಇವ್ರಿಗೇನಾದ್ರು ಬಡವರು ಬದುಕಬೇಕಂತಕ್ಕಂಥ ಆಸೆ ಇಲ್ವಾ? ಮತ್ತು ಏನಾದ್ರು ಬೇರೆ ಆಸೆ ಅಂಶಗಳು ಕೆಲವು ಔಷಧಿಗಳ ಕಂಪ್ನಿಗಳಿವೆ. ಅವ್ರೇನು ಮಾಡ್ತಾರೆ ಅಂತಂದರೆ ಕೆಲವು ಅನೇಕ ಆಸೆ ಆಮಿಷಗಳು ಕೊಟ್ಟು ಕಮಿಷನ್ ಕೊಡ್ತಾರೆ. ಆ ಕಮಿಷನ್ ಏನಾದ್ರು ನಿಂತೋಗ್ಬೋದು ಅನ್ನೋ ದೃಷ್ಟಿಯಿಂದ ಈಗ ಬರ್ತಕ್ಕಂಥ ಕಮಿಷನ್ ಕಡಿಮೆ ಆಗದೆ. ಈ ಕಡಿಮೆ ಆಗೋದನ್ನು ಮನಗಂಡು ಇರ್ತಕ್ಕಂಥ ಏನು ಕರ್ನಾಟಕದ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಈ ಒಂದು ಸಣ್ಣ ಕೆಲಸಕ್ಕೆ ಕೈ ಹಾಕದೆ. ಬಡವ್ರ ಜೀವಂತ ಉಳಿಬಾರ್ದು, ಅವ್ರು ಬದುಕಬಾರ್ದು, ಅವ್ರು ಏನಾರು ರೋಗ ರುಜಿನ ಬಂದರೆ ದೊಡ್ಡ ಮೊತ್ತದಲ್ಲಿ ಔಷಧಿ ತಗೊಂಡ್ರೆ ಅವರು ಬದುಕ್ಬೋದು ಅನ್ನೋ ದೃಷ್ಟಿಯಿಂದ ಅಕಸ್ಮಾತು ಈ ಸಣ್ಣ ಔಷಧಿ ಏನು ಮಟ್ಟದಲ್ಲಿ ತಗೊಂಡಾಗ ಕಡಿಮೆ ದರದಲ್ಲಿ ಸಿಗ್ತಕ್ಕಂಥ, ಸುಲಭ ಸಿಗ್ತಕ್ಕಂಥ ಔಷಧಿಗಳು ಸಿಕ್ಕಿಬಿಟ್ರೆ ಅವ್ರು ಬದುಕ್ತಾರೆ. ಬದುಕಿದ್ರೆ ಜೀವಂತ ಕೊಟ್ಟಂಥ ಕಾರ್ಯಕ್ರಮ ಇದೆಯಲ್ಲ, ಏನು 2000 ರೂಪಾಯಿ ಕೊಡಬೇಕು ಹೆಣ್ಮಕ್ಳಿಗೆ, ಆಮೇಲೆ ಇದು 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 ಕೊಡಬೇಕು, ಅದು ಬಸ್ ಪಾಸ್ ಕೊಡಬೇಕು, ಇದನ್ನ ಅರುವೆ ಈ ಔಷಧಿ ಜಾಸ್ತಿ ಇದು ಸಿಗ್ದಂಗಾಗೆ ಅವ್ರು ಸಾಯ್ದೆ ಅನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮ ತಂದರಂತಕ್ಕಂಥ ಒಂದು, ಮತ್ತು ಕಮಿಷನ್ ಸಿಗ್ತಿರ್ತಕ್ಕಂಥ ಒಂದು ಉದ್ದೇಶದಿಂದ ಇವರು ಈ ಕಾರ್ಯಕ್ರಮ ತಂದವ್ರೆ. ಅದಕ್ಕೆ ಇವತ್ತು ಇಡೀ ರಾಜ್ಯಾದ್ಯಂತ ಯಾವ ನೊಂದಂಥ ಜನ, ಅತ್ಯಲ್ವೇ ಬಡವರು, ದಲಿತರು, ದೀನರು, ದುರ್ಬಲರು, ಹೆಣ್ಮಕ್ಳು, ಕೂಲಿ ಕಾರ್ಮಿಕರು, ಇವರ ಶಾಪ ಅವ್ರು ತಡ್ತಾ ಇದೆ. ಏನಾದ್ರು ಇದು ಏನಾದ್ರು ಮುಚ್ಚಿರೆ, ಏನು ಜನೌಷಧಿ ಕಾರ್ಯಕ್ರಮ ಕೇಂದ್ರವನ್ನು ಮುಚ್ಚಿರೆ ಆ ಶಾಪ ತಡ್ತದೆ. ಇದಕ್ಕೆ ನಮ್ಮ ಎಲ್ಲರ ವಿರೋಧ ಅದೇ. ಮತ್ತು ಇಡೀ ಸಮಾಜದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಸಮೇತ, ಹಳ್ಳಿಗಳಿರ್ತಕ್ಕಂಥವ್ರು ಸಮೇತ ಅಯ್ಯೋ ಶಾಪ ಆಗ್ತಾವ್ರೆ, ಈ ಶಾಪ ಅವ್ರು ತಟ್ಟಿ ಏನು ಪಾಪದ ಕೂಡ ತುಂಬ್ತಾ ಇದೆ. ಇವ್ರು ಆದಷ್ಟು ಬೇಗ ಸಿದ್ದರಾಮಯ್ಯ ಸರ್ಕಾರ ಉಳುತ್ತದೆ, ಅದಾಗಿ ಉಳ್ತದೆ, ನಾವೇನು ಉಳಿಸೋದು ಜನ ಕಾಯ್ತಾ ಇದ್ದಾರೆ. ಈ ದೃಷ್ಟಿಯಿಂದ ನಾವು ಇವತ್ತು ಇಲ್ಲಿ ಮೌನ ಮೆರವಣಿಗೆನ, ಮೌನ ಧರಣಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದಕ್ಕೆ ಇಡೀ ತಾಲೂಕಿನಾದ್ಯಂತ ಎಲ್ಲ ವರ್ಗದ ಸಮಸ್ತರು ಸಮೇತ ಬೆಂಬಲ ಕೊಡ್ತಾವ್ರೆ. ಇದಕ್ಕೆ ಬಂದಿರತಕ್ಕಂಥ ಈ ಒಂದು ಇದು ನಿರಂತರ ನಡೀತದೆ. ನಾವು ಹಳ್ಳಳ್ಳಿ ಸಮೇತ ಪ್ರಚಾರ ಮಾಡ್ತೀವಿ. ಸಿದ್ದರಾಮಯ್ಯ ಸರ್ಕಾರ ಬಡವರ ವಿರೋಧಿ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಸಾಯಿಸುವ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಈ ಏನು ಇವತ್ತು ಔಷಧಿನ ಕೊಡ್ದೇನೆ ಜೀವಂತವಾಗಿ ಅರಳಿ ನರಳಿ ನರಳಿ ಸಾಯ್ತಕ್ಕಂಥ ಸರ್ಕಾರ, ಈ ಸರ್ಕಾರಿ ಧಿಕ್ಕಾರ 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 ಹೇಳ್ತಾ ಈ ಬಂದಿರತಕ್ಕಂಥ ಎಲ್ಲರೂ ಸಮೇತ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಸುರೇಶ್ ಬಾಬಣ್ಣವ್ರು ಅಲ್ಲಿಂದ ಬಂದಿದ್ದಾರೆ, ಪಾಪ ವರಿಷ್ಠರು, ಮತ್ತು ನಮ್ಮ ಪಾಪಣ್ಣವ್ರು ಬಂದಿದ್ದಾರೆ, ಮತ್ತು ನಮ್ಮ ಕಿರಣ್ ಜಯರಾಮ್ ಗೌಡರು ಬಂದಿದ್ದಾರೆ, ಮತ್ತು ನಮ್ಮ ಅಧ್ಯಕ್ಷರು ಇದ್ದಾರೆ, ಅದು ನಗರ ಅಧ್ಯಕ್ಷರು, ಮತ್ತು ಗ್ರಾಮಾಂತರ ಕಾಂತರಾಜ್ ಇದ್ದಾರೆ, ಇನ್ನು ನಮ್ಮ ಚಂದ್ರಣ್ಣ ಅವರೇ, ಚಂದ್ರಶೇಖರ್ ಅವರು ಜಿಲ್ಲಾ ಖಜಾಂಚಿಯವರು, ಇನ್ನು ನಮ್ಮ ಪ್ರಸನ್ನಣ್ಣವರೇ, ಎಲ್ಲರೂ ಸಮೇತ ಇಲ್ಲಿರ್ತಕ್ಕಂಥ ಎಲ್ಲ ಪ್ರಮುಖರು ಸಮೇತ ನನ್ನ ಹೃತ್ಪೂರ್ವಕವಾದ ಕೃತಜ್ಞತೆ ಸಮರ್ಪಿಸ್ತಾ ನಾನು ಮಾತನ್ನು ಮುಗಿಸ್ತೇನೆ.
ಎಲ್ರಿಗೂ ನಮಸ್ಕಾರ.
ನಾನು ಈ ದಿನ ಮಾನ್ಯ ರಾಜ್ಯ ಸರ್ಕಾರದ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಅವ್ರನ್ನ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ಮಾನ್ಯ ಸಚಿವರೇ, ಮೆಡಿಕಲ್ ಮಾಫಿಯಾಗೆ ನೀವು ಮಣಿದು ನಿಮ್ಮನ್ನು ನೀವು ಎಷ್ಟಕ್ಕೆ ನೀವು ಮಾರಾಟ ಮಾಡ್ಕೊಂಡಿದ್ದೀರಿ ಅಂತ ಹೇಳಿ ಸಾರ್ವಜನಿಕರು ಕೇಳ್ತಾ ಇದ್ದಾರೆ. ಸಾರ್ವಜನಿಕರ ಪ್ರಶ್ನೆಯನ್ನ ನಾನು ನಿಮ್ಮನ್ನ ಕೇಳ್ತಾ ಇದ್ದೀನಿ. ಈ ದಿನ ರಾಜ್ಯಾದ್ಯಂತ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಏನು ಇಡೀ ದೇಶಾದ್ಯಂತ 15,000ಕ್ಕೂ ಹೆಚ್ಚು ಭಾರತೀಯ ಪ್ರಧಾನಮಂತ್ರಿ ಭಾರತೀಯ ಜನೌಷಧಿ ಕೇಂದ್ರಗಳು ಏನು ಬಡವರಿಗೆ ಅತಿ ಕಮ್ಮಿ ದರದಲ್ಲಿ, ಕಮ್ಮಿ ಅಂತ ಹೇಳಿದ್ರೆ ಜನೌಷಧಿ ಕೇಂದ್ರದಲ್ಲಿ 20 ರೂಪಾಯಿಗೆ ಸಿಗುವಂಥದ್ದು, ಅದೇ ಹೊರಗಡೆ ಹೋದರೆ, ನಾವು ಆಸ್ಪತ್ರೆ ಆವರಣ ದಾಟಿ ಹೊರಗಡೆ ಹೋದರೆ ಅದೇ 100-150 ರೂಪಾಯಿಗೆ ಕೊಟ್ಟು ಅದೇ ಔಷಧಿಯನ್ನು ನಾವು ಖರೀದಿ ಮಾಡಬೇಕಾಗತ್ತೆ. ಇದು ಪ್ರಧಾನಮಂತ್ರಿಗಳು ತುಂಬ ದೂರದೃಷ್ಟಿ ಇಟ್ಕೊಂಡು ಮೆಡಿಕಲ್ ಮಾಫಿಯಾವನ್ನು ಮಟ್ಟ ಹಾಕಿ ಜನಸಾಮಾನ್ಯರಿಗೆ, ಬಡವರಿಗೆ ಅತಿ ಕಮ್ಮಿ ದರದಲ್ಲಿ ಔಷಧಿಗಳು ಸಿಗುವಂತಾಗಬೇಕು, ಅವರ ಆರೋಗ್ಯ ಸುಧಾರಿಸಬೇಕು ಅನ್ನೋ ನಿಟ್ಟಲ್ಲಿ ದೇಶಾದ್ಯಂತ 15,000ಕ್ಕೂ ಹೆಚ್ಚು ಜನೌಷಧಿ ಕೇಂದ್ರಗಳನ್ನ ತೆರೆದಿದ್ರು. ರಾಜ್ಯ ಸರ್ಕಾರ ನಮ್ಮ ಕೇಂದ್ರ ಸರ್ಕಾರದ ಜನಪ್ರಿಯ ಯೋಜನೆಗಳನ್ನ ಸಹಿಸಲಾಗದೆ ಏನು ಆಸ್ಪತ್ರೆ ಆವರಣದಲ್ಲಿ ಏನು ಜನೌಷಧಿ ಕೇಂದ್ರಗಳು ಕಾರ್ಯನಿರ್ವಹಣೆ ಮಾಡ್ತಾ ಇದೆ, ಅಂತಹ ಒಂದು ಜನೌಷಧಿ ಕೇಂದ್ರಗಳನ್ನ ಮುಚ್ಚೋ ಕೆಲಸಗಳನ್ನ ಏನು ಒಂದು ನಿರ್ಣಯವನ್ನ ರಾಜ್ಯ ಸರ್ಕಾರ ಕೈಗೊಂಡಿದೆ. ಇದನ್ನ ನಾವು ಖಂಡಿಸ್ತಾ ವಿರೋಧಿಸ್ತಾ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಾದ ನಾವು ಹೋರಾಟವನ್ನ ಮಾಡ್ತಾ ಇದೀವಿ. ಬಡವರ ಪರವಾಗಿ ಇದನ್ನ ಆ ಒಂದು ನಿರ್ಣಯವನ್ನು ಅವರು ಮರುಪರಿಶೀಲನೆ ಮಾಡಿ ಏನು ಯಥಾಸ್ಥಿತಿಯ ಜನೌಷಧಿ ಕೇಂದ್ರಗಳು ಕೆಲಸನ ಮುಂದುವರಿಸಬೇಕು, ನಿರ್ವಹಿಸಬೇಕು ಅಂತ ಹೇಳಿ ಮನವಿ ಮಾಡೋ ದೃಷ್ಟಿನಲ್ಲಿ ಜನಸಾಮಾನ್ಯರಿಗೆ ಇದು ಒಳಿತಾಗ್ತದೆ ಅಂತ ಹೇಳಿ ನಾವು ಈ ಒಂದು ನಿರ್ಣಯನ ಕೈಕೊಂಡು ರಾಜ್ಯ ಸರ್ಕಾರದ ಈ ಒಂದು ನಿರ್ಣಯದ ವಿರುದ್ಧ ನಾವು ಇವತ್ತು ಮೌನ ಪ್ರತಿಭಟನೆಯನ್ನ ಕಪ್ಪು ಬಟ್ಟೆ ಧರಿಸಿ, ಕಪ್ಪು ಪಟ್ಟಿಯನ್ನ ಧರಿಸಿ ಇವತ್ತು ಮೌನವಾಗಿ ಪ್ರತಿಭಟನೆಯನ್ನ ನಾವು ಮಾಡ್ತಾ ಇದೀವಿ. ಇದಕ್ಕೆಲ್ಲ ಬರೀ ನಾವು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಷ್ಟೇ ಅಲ್ಲ, ಜನಸಾಮಾನ್ಯರು ಕೂಡ ಇದಕ್ಕೆ ಕೈ ಜೋಡಿಸ್ಬೇಕು ಅಂತ ಹೇಳ್ತಾ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮದ ನೇತೃತ್ವ ವಹಿಸಿರುವಂತ ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮುಖಂಡರಿಗೆ ನಾನು ವಂದಿಸ್ತಾ ನಾನು ಮಾತು ಮುಗಿಸ್ತೀನಿ. ಭಾರತ್ ಮಾತಾ ಕಿ
ಭಾರತ್ ಮಾತಾ ಕಿ.
ಜೈ.
ಈ ದಿನ ನಮ್ಮ ಹುಣಸೂರು ತಾಲೂಕು ಹಾಗೂ ಗ್ರಾಮಾಂತರ BJP ನೇತೃತ್ವದಿಂದ ರಾಜ್ಯ ಸರ್ಕಾರದ ವಿರುದ್ಧ ಅವರು ಕೈಗೊಂಡಂತ ಜನೌಷಧಿ ಕೇಂದ್ರ ಸ್ಥಗಿತಗೊಳಿಸೋಂಥ ಕಾರ್ಯಕ್ರಮದ ವಿರುದ್ಧ ನಾವಿವತ್ತು ಇಲ್ಲಿ ಮೌನ ಪ್ರತಿಭಟನೆಗೆ ಎಲ್ಲರೂ ಭಾಗವಹಿಸಿದ್ದೀವಿ.
ಏನೈತಿಗ? ಅಂತ ಏನು ಏನು ಗತಿ ಇಲ್ಲ ಅಂತ. ಅಂತ ಏನು ಗತಿ ಇಲ್ಲ ವಿಚಾರ ಮಾಡಿದ್ರೆ
ಈ ಸಂದರ್ಭದಲ್ಲಿ ನಾನು ಹೇಳೋದಾದ್ರೂ ಇಷ್ಟೇ, ಇಷ್ಟು ದಿನ ಏನು ನಿಮ್ಮ ಹಣದ ದಾಹಕ್ಕೆ ಸರ್ಕಾರಿ ನೌಕರು ಯಾರು ಈಗ ವಾಲ್ಮೀಕಿ ನಿಗಮದ ಚಂದ್ರಶೇಖರ್ ಆಗಿರ್ಬೋದು ಅಥವಾ ಗುತ್ತಿಗೆದಾರರಾಗಿರ್ಬೋದು, ಅವ್ರದ್ದೆಲ್ಲ ಜೀವ ತೆಗ್ದು ಕೊನೆಗೆ ಈ ಸರ್ಕಾರ ಬಡವ್ರ ಜೀವದ ಜೊತೆ ಆಟ ಆಡ್ತಾ ಐತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಏನು ಗತಿ ಬರುತ್ತೆ. ಹ್ಞೂ. ಈ 8 ಲಕ್ಷ ನಿಮ್ಗೆ ಮತ್ತೆ.
ಕಾರಣ ಆದ್ರೂ ಇಷ್ಟೇ, ಏನು ಈ ಹಿಂದೆ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಚಿಕಿತ್ಸಾ ದರ ಇರ್ಬೋದು ಅಥವಾ ಸಣ್ಣ ಪುಟ್ಟ ಕೆಲ್ಸಗಳಿಗೆ ನಾವು ಸ್ಟ್ಯಾಂಪ್ ಪೇಪರ್ ತಗೋತಿದ್ದೆ, ಏನಾದ್ರು ತಪ್ಪು ಮಾಡಿದ್ರೆ ಮುಚ್ಚಳಿಕೆ ಬರ್ಕೊಡಕ್ಕೆ ಅಂತದ್ದು ದರ ಏರ್ಸೋದ್ರು, ಸಬ್ ರಿಜಿಸ್ಟರ್ ಆಫೀಸಲ್ಲಿ ಸಬ್ ರಿಜಿಸ್ಟರ್ ಮುದ್ರಣಕ್ಕ ಇದನ್ನು ಹೆಚ್ಚು ಮಾಡಿದ್ದಾರೆ.
ಅದ್ಬೇಡ, ಜನೌಷಧಿ ಬಗ್ಗೆ ಮಾತಾಡಿ, ಬೇಕಾದಷ್ಟೈತೆ.
ಕಷ್ಟ ಅದೇ ಕಣ.
ಅದರ ಜೊತೆ ಜೊತೆಗೆ ಈಗ ಕೊನೆಗೆ ಬಡವರು ಏನು ಇವತ್ತು ಇವ್ರನ್ನ ಪ್ರಶ್ನೆ ಮಾಡ್ತಿದ್ರು, ಯಾವ ಭಾಗ್ಯಗಳನ್ನ ನೀವು ಕೊಡ್ತೀವಿ ಅಂತ ಹೇಳಿದ್ರು, ಅಟ್ಲೀಸ್ಟ್ ಈ ಔಷಧಿ ಕೊಡದೆ ಹೋದ್ರೆ ಸತ್ತೋದ್ರೆ ಆ ಭಾಗ್ಯ ದುಡ್ಡು ಉಳಿಲಿ ಅನ್ನೋ ಒಂದು ಏಕೈಕ ದುರುದ್ದೇಶದಿಂದ ಈ ಭಾಗ್ಯ ಈ ಏನು ಕೇಂದ್ರ ಸರ್ಕಾರದವರು ಬಡವ್ರ ಪರ ನಿಂತು ಔಷಧಿನ ರಿಯಾಯಿತಿ ದರದಲ್ಲಿ ಕೊಡ್ತಿದ್ರು.
ಅಂತ ಕಷ್ಟ ಅದ ನೋಡು, ಟೈಮ್ ತಕೊಂಡು ನಿಧಾನಕ್ಕೆ ನೋಡು, ಅಂತ ದುಡ್ಡು ನಿಧಾನ ಮಾಡ್ಬೇಕು.
ಇಂಥ ಅಂಗಡಿಗಳು ಅನ್ನ ಮುಚ್ಚೋ ಮೂಲಕ ತಿರ್ಗಾ ಅದ್ರ ಜೊತೆ ಜೊತೆಗೆ ಏನು ಬಡವರ ಆಶಾಕಿರಣ ಇವತ್ತು ಬಿಳಿಕೆರೆ ಅಂತ ಸಣ್ಣ ಹೋಬಳಿ ಕೇಂದ್ರದಲ್ಲೂ ಸಹ ಜನೌಷಧಿ ಕೇಂದ್ರದಿಂದ ಒಂದಷ್ಟು ಆ ಅಂಗಡಿ ನಡೆಸೋಂಥ ಒಂದ್ 4 ಜನಕ್ಕೆ ಉದ್ಯೋಗ ಆಗಿರ್ಬೋದು, ಮತ್ತೆ ಜನರಿಗೂ ಕಮ್ಮಿ ದರದಲ್ಲಿ ಏನು ಉಚಿತ ಕಮ್ಮಿ ದರದಲ್ಲಿ ಮೆಡಿಸನ್ ಸಿಗ್ತಿತ್ತು.
ಕಷ್ಟ ಅದ, ನಿಧಾನ ಮಾಡ್ಕೊಂಡು ವಿಚಾರ ಮಾಡು. ಹ್ಞೂ, ಅದೇ ಅದೇ ಹೇಳ್ತಾರೆ. ಅದೇ ಸ್ವಲ್ಪ ಕಾಲು ನೋಡಿ.
ಅದನ್ನ ಮುಚ್ಚುವಂತ ಏಕೈಕ ಉದ್ದೇಶದಿಂದ ಈ ಸರ್ಕಾರ ಈ ಕಾರ್ಯಕ್ರಮನ ಜಾರಿಗೊಳಿಸಕ್ಕೆ ಹೊರಟಿದೆ.
ಬೇಡ ಬೇಡ
ಈ ಸಂದರ್ಭದಲ್ಲಿ ನಾನು ಹೇಳೋದಾದ್ರೂ ಇಷ್ಟೇ, ನಿಮ್ಗೇನಾದ್ರೂ ಒಂದ್ ಸ್ವಲ್ಪ ಅಲ್ಪ ಸ್ವಲ್ಪ ಮಾನ ಮರ್ಯಾದೆ ನೈತಿಕತೆ ಏನ್ ನೀವು ಬೇರೆಯವ್ರಿಗೆಲ್ಲ ಹೇಳ್ತಿದ್ರಲ್ಲ ಮೊನ್ನೆ CM ಅವರೇ, ನಿಮ್ಗೆ ಆತ್ಮಸಾಕ್ಷಿ ಅನ್ನೋದು ಬದ್ಲೇನಾರ ಇದ್ರೆ ದಯಮಾಡಿ ನೀವು ಬಡವ್ರ ಪರವಾಗಿ ಏನು ಈ ಕಾರ್ಯನಿರ್ವಹಣೆ ಮಾಡ್ತಾ ಇದೆ ಜನೌಷಧಿ ಕೇಂದ್ರಗಳನ್ನ ಅದನ್ನ ಯಥಾಸ್ಥಿತಿ ಮುಂದುವರಿಸೋಕೆ ಆದೇಶ ಮಾಡಬೇಕು.
ಇವತ್ತಿಂದ ನೋಡ ಸುಮಾರು ಹ್ಞೂ. ಸುಮ್ಮನೆ ನಾನು ಕಡೆ ಬೇಡ, ಹುಷಾರಾಗಿರ್ಬೇಕು, ಹುಷಾರಾಗಿ ನೋಡಿ. ಹ್ಞೂ. ಹ್ಞೂ.
ಇಲ್ಲದೆ ಹೋದ್ರೆ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ನಿಮ್ಮ ಸರ್ಕಾರದ ವಿರುದ್ಧ ಸಾರ್ವಜನಿಕರ ಸಹಯೋಗದೊಂದಿಗೆ ಈ BJP ಪಾರ್ಟಿ ನಿಮ್ಮ ಸಂಪೂರ್ಣವಾಗಿ ಆಡಳಿತ ಕೊನೆಗೊಳಿಸೋವರೆಗೂ ಹೋರಾಟ ಮಾಡೋಕ್ಕೆ ನಾವೆಲ್ಲರೂ ಸಿದ್ಧವಾಗಿದ್ದೇವೆ.
ಸರಿ, ಇನ್ನೇ ಇಲ್ಲ ಮಾಡ್ಬೇಕು. ಅದಕ್ಕೆ
ಈ ಸಂದರ್ಭದಲ್ಲಿ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ರಿಗೂ ಒಂದ್ಸಿ ನಾನು ಎರಡು ಮಾತು ಮುಗಿಸ್ತೀನಿ.
ಭಾನುವಾರ
ಪ್ರಧಾನಮಂತ್ರಿ ಯೋಜನೆ ಆಗಿರ್ತಕ್ಕಂಥ ಜನೌಷಧಿ ಕೇಂದ್ರನ ಮುಚ್ಚಬೇಕು ಅಂತ ನಿರ್ಣಯ ತಗೊಂಡಿರೋದು ನಿಜಕ್ಕೂ ವಿಷಾದನೀಯ.
ಸುಮಾರು ಮಕ್ಕಳೆಲ್ಲ ತೆಗ್ದಾಕಿ ಒಣಗೋಗ ಬಿಟ್ಟು ಬಾಕಿ ಮಾರ್ಬೇಕು ನೋಡು ಮಾರ್ಬೇಕು.
ಆದರೆ ಸಾಮಾನ್ಯ ಪ್ರಜೆಗಳಿಗೂ ಮಹಾಮಾರಿಯಾಗಿ ಕಾಡ್ತಕ್ಕಂಥ ಕ್ಯಾನ್ಸರ್ ಇರ್ಬೋದು ಮತ್ತು ಇನ್ನಿತರ ಅನೇಕ ದೊಡ್ಡ ಕಾಯಿಲೆಗಳಿಗೂ ಕೂಡ ಈ ಪ್ರಧಾನಮಂತ್ರಿ ಭಾರತೀಯ ಜನೌಷಧಿ ಕೇಂದ್ರದಲ್ಲಿ ಉತ್ತಮ ಬೆಲೆಯಲ್ಲಿ ಔಷಧಿಗಳು ಸಿಗ್ತಾ ಇರೋದ್ರಿಂದ ಎಷ್ಟೋ ಜನ ಅದಕ್ಕೆ ನಮಸ್ಕಾರ ಮಾಡಿ ಚೇತರಿಸ್ಕೊಳ್ತಾ ಇದ್ದಾರೆ.
ಎಷ್ಟು ಎಷ್ಟು ಬೇಕು? ಹ್ಞೂ. ನೀವು ಅರ್ಧ ಬಿದ್ದಿದ್ದೇನಾದ್ರೆ ಕೊಡ್ತೀರ? ಫೋನ್ ಮಾಡಬೇಕು.
ಆ ಔಷಧಿಗಳನ್ನ ತಗೊಂಡು ಉತ್ತಮವಾಗಿ ನಮಗೆ ಇದರಿಂದ ಸಹಾಯ ಆಗಿದೆ ಅಂತ ಎಷ್ಟೋ ಜನ ಹೇಳಿದ್ದಾರೆ. ಹಾಗಾಗಿ ವೈದ್ಯರಲ್ಲೂ ಕೂಡ ನಾನು ಈ ಮೂಲಕ ಮನವಿ ಮಾಡ್ತೇನೆ, ದಯವಿಟ್ಟು ಇದರಿಂದ ಏನು ಜನಗಳಿಗೆ ತೊಂದರೆ ಆಗದೆ ಇರೋದ್ರಿಂದ ಇದನ್ನ ಮುಂದುವರಿಸೋದಕ್ಕೆ ನೀವು ಕೂಡ ನಮ್ಮ ಜೊತೆ ಸಹಕರಿಸ್ಬೇಕು. ಬಡವರು ಬದುಕಕ್ಕೆ ಮತ್ತು ಔಷಧಿಗಳನ್ನ ತಗೊಂಡು ಕಾಯಿಲೆಗಳನ್ನ ವಾಸಿ ಮಾಡ್ಕೊಳ್ಳೋಕ್ಕೆ ನಿಮ್ಮ ಸಹಕಾರನೂ ಅಗತ್ಯ ಅಂತ ಈ ಮೂಲಕ ಕೇಳ್ಕೊಂಡು, ಜನರಲ್ಲಿ ನಾನು ಕೇಳ್ಕೊಳ್ಳೋದು ಇಷ್ಟೇ, ನೀವು ಇಲ್ಲಿ ಸಿಗದೇ ಇರೋ ಔಷಧಿನ ಬೇರೆ ಕಡೆ ತಗೊಳ್ಳಿ, ಇಲ್ಲಿ ಸಿಗುವಂಥ ಔಷಧಿಗಳನ್ನ ಇಲ್ಲೇ ತಗೊಳ್ಳಿ. ದಯವಿಟ್ಟು ಯಾರು ಇದನ್ನ ಅನ್ಯತಾ ಭಾವಿಸದೆ ಈ ಕೇಂದ್ರವನ್ನ ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಬೋಲೋ ಭಾರತ್ ಮಾತಾ ಕಿ.
ಒಬ್ರು ಹೇಳಿ ಯಾರ.
ಸಾರ್ವಜನಿಕರಿಗೆ, ನಮ್ಮ ರೈತರಿಗೆ ಬೇಕಪ್ಪ ಜನೌಷಧಿ ಕೇಂದ್ರ ಬೇಕು ನಮಗೆ. ಯಾವುದೇ ಕಾರಣಕ್ಕೂ ಮುಚ್ಚಬಾರ್ದು, ಮುಚ್ಚಬೇಡಿ.
ಇದು ದಮ್ಮುದು, ಇದು ಕೈಕಾಲು ಹಿಡ್ಕೊಳ್ಳೋದು, ಮತ್ತೆ ಇದು ಕೆಮ್ಮುದು, ಇದು BP. ಇಷ್ಟೆಲ್ಲ ಮಾತ್ರೆ ಬೇಕು ನಮಗೆ. ಈ ಮಾತ್ರೆಗಳು ಹೊರಗಡೆ ತಗೋತೀನಿ ಅಂದರೆ 1000 ರೂಪಾಯಿ ಆಯ್ತದೆ. ಈಗ ಜನೌಷಧಿ ಕೇಂದ್ರದಲ್ಲಿ ಇದು 480 ರೂಪಾಯಿಗೆ ಸಿಗ್ತದೆ. ಆಗ ನಮಗೆ ಎಲ್ಲಿ ಬಡವರು ಬಗ್ಗೆ ಹೇಳ್ತಾರೋದು 1000 ರೂಪಾಯಿಯಲ್ಲಿ, 480 ರೂಪಾಯಲ್ಲಿ. ಹಂಗಾಗಿ ಯಾವುದೇ ಕಾರಣದಿಂದ ನಮಗೆ ಈ ಜನಕ್ಕೆ ಔಷಧಿ ಕೇಂದ್ರನ ಮುಚ್ಚಕ್ಕೆ ಕೂಡ್ದು, ಅದೇ ಇರಬೇಕು ನಮಗೆ. ಇಲ್ಲ ಅಂದರೆ ಬೇರೆ ದುಡ್ಡು ಸಿಕ್ಕಾಪಟ್ಟೆ ದುಡ್ಡಾಗ್ತದೆ ನಮಗೆ. ದಯವಿಟ್ಟು ಇದನ್ನು ಮುಚ್ಚಬೇಡಿ.
ಯಾವ್ದ್ರ ಮಾತ್ರೆ ಅಂತ ಹೇಳಿ, ಯಾವ್ದ್ರ ಮಾತ್ರೆ ಎಷ್ಟು ಬೆಲೆ, ಇಲ್ಲಿ ತಗೊಂಡ್ರೆ ಎಷ್ಟು, ಹೊರಗಡೆ.
ಜನೌಷಧಿ BP ಮಾತ್ರೆ ಇದು. ಜನೌಷಧಿ ಇದು ಎಲ್ಲೇ ಸಿಕ್ಕೋದು. ಇದು ನಮಗೆ ಇದು ಭಾಳ ಅನುಕೂಲ ಇದೆ. ನಾವು ಹೊರಗಡೆ ತಗೊಂಡ್ರೆ ರೇಟ್ ಜಾಸ್ತಿ, ಇದು ಇಲ್ಲಿ ಅನುಕೂಲ ಸಿಗ್ತದೆ. ಇದು ಮಾತ್ರೆ ಬಿಟ್ಟರೆ ಇನ್ನೆಲ್ಲೂ ಸಿಗಲ್ಲ ಇದು.
ಇರಿ ಇರಿ, ಒಂದ್ ನಿಮಿಷ ಇರಿ, ವಿಡಿಯೋ ಮಾಡ್ತಾ ಇದ್ದಾರೆ.
ಹೊರಗಡೆ ಎಷ್ಟು, ಇಲ್ಲೆಷ್ಟು, ಅದು ಒಂದು ರೇಟ್ ಹೇಳ್ಬಿಡಿ.
ಹೊರಗಡೆ ತಗೊಂಡ್ರೆ ಎಷ್ಟು ಹೇಳಿ.
ಹೊರಗಡೆ ಜಾಸ್ತಿ.
ಆ ಕಡೆ ಮೂಲೆ.
ಎರಡು ಥರ ಮಾತ್ರ ಆಸ್ಪತ್ರೆ ಕೊಟ್ಟಿರೋದು, ಒಂಥರ ಸಿಕ್ಕಿಲ್ಲ. ಇದನ್ನು ಹೊರಗಡೆ ತಗೊಳಕ್ಕೆ ಕೇಳಿದ್ದಾರೆ. ಇದೇನು ಲೀಸ್ಟ್ ಇದೆ, ಈ ಲೀಸ್ಟಲ್ಲೆಲ್ಲ ಪೂರ್ತಿ ಹೊರಗಡೆ ಬರೆದಿದ್ದಾರೆ. ಅದರಲ್ಲೂ ಸರ್ಕಲಲ್ಲಿ ತಗೊಳ್ಳಿ ಅಂತ ಹೇಳಿದರು. ನಮಗೆ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಪ್ರಧಾನಮಂತ್ರಿ ಭಾರತ ಯೋಜನೆ ಜನದು ಏನು ನಮಗೆ ಕಮ್ಮಿ ರೇಟು ಸಿಗುತ್ತೆ ಅಲ್ಲಿ ತಗೊಂಡಿರೋದು. ಇಲ್ಲಿ ಬಂದು ಇಲ್ಲಿ ತಗೊಂಡಿದ್ರೆ ಈ ಮೆಡಿಸಿನು 1000 ಚಿಲ್ಲರೆ ಆಗ್ತಾಯಿತ್ತು. ಇದು 497 ರೂಪಾಯಿ ದುಡ್ಡಾಗಿದೆ. ಇದು 497 ರೂಪಾಯಿ ದುಡ್ಡಾಗಿದೆ. 500 ರೂಪಾಯಿನೂ ಕೂಡ ಆಗಿಲ್ಲ. ಹೆಚ್ಚು ಕಮ್ಮಿ 10 ಥರ 10-12 ಥರದ ಮಾತ್ರೆ ಬರೆದಿದ್ದಾರೆ. ನಮಗೆ ಸುಮಾರು ದುಡ್ಡು ಉಳಿತಾಯ ಆಗಿದೆ. ಇದನ್ನು ಮುಚ್ಚೋದು ಬೇಡ ಅಂತ ನನ್ನ ಭಾವನೆ.
ಭಾರತೀಯ ಜನತಾ ಪಾರ್ಟಿ ಗ್ರಾಮಾಂತರ ಮತ್ತು ನಗರ ಮಂಡಳದ ವತಿಯಿಂದ ಏನಿವತ್ತು ರಾಜ್ಯ ಸರ್ಕಾರ ನಿಂತ್ಕೊಬಿಡೋಣ.
ಕೇಳಿಸ್ತಾ.
ಇವತ್ತು ಭಾರತೀಯ ಜನತಾ ಪಾರ್ಟಿ ಗ್ರಾಮಾಂತರ ಮತ್ತು ನಗರ ಮಂಡಳದ ವತಿಯಿಂದ ಏನು ರಾಜ್ಯ ಸರ್ಕಾರ ನಮ್ಮ ಪ್ರಧಾನಮಂತ್ರಿಗಳ ಒಂದು ಯೋಜನೆ ಅಡಿಯಲ್ಲಿ ಭಾರತೀಯ ಜನ ಔಷಧಿ ಕೇಂದ್ರವನ್ನು ಏನು ಮುಚ್ಚಬೇಕು ಅನ್ನೋಂಥ ಇದನ್ನು ಹೊರಟಿದ್ದಾರೆ. ಅವರ ವಿರುದ್ಧ ಒಂದು ಮೌನ, ಒಂದು ಆಚರಣೆ, ಮೌನ ಆಚರಣೆ, ಮೌನ ಪ್ರತಿಭಟನೆಯ ಒಂದು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಗ್ರಾಮಾಂತರ ಅಧ್ಯಕ್ಷರಾದಂಥ ಕಾಂತರಾಜ್ರವರು, ಹಾಗೆ ನಗರ ಮಂಡಲದ ಅಧ್ಯಕ್ಷರಾದಂಥ ನಾರಾಯಣರವರು, ಹಿರಿಯರಾದಂಥ ನಮ್ಮ ಸುರೇಶ್ ಬಾಬಣ್ಣ ಅವರು, ನಾಗರಾಜ್ ಮಲ್ಲಾಡಿಯವರು, ಹಾಗೆ ಎಲ್ಲ ನಮ್ಮ ಮೈಸೂರು ಜಿಲ್ಲಾ ಗ್ರಾಮಾಂತರ ಪ್ರಧಾನ ಕಾರ್ಯದರ್ಶಿಗಳಂಥ ಕಿರಣ್ ಜಯರಾಮೇಗೌಡರು, ಹಾಗೆ ಎಲ್ಲ ನಮ್ಮ ಚಂದ್ರೇಗೌಡರು, ಚಂದ್ರಶೇಖರ್ ಅವರು, ಎಲ್ಲ ಮಹಿಳೆಯರು ಎಲ್ಲ ಸೇರಿ ಇವತ್ತು ಏನು ಈ ಜನ ಔಷಧಿ ಕೇಂದ್ರವನ್ನು ಮುಚ್ಚಬೇಕು ಅಂತ ರಾಜ್ಯ ಸರ್ಕಾರ ಹೊರಟು ನಾವೇನೋ ಔಷಧಿಗಳನ್ನ ಇದನ್ನು ನಾವು ಆಸ್ಪತ್ರೆಯಲ್ಲೇ ಕೊಡ್ತೀವಿ ಅನ್ನೋಂಥ ಮಾತು ಹೇಳಿದ್ದಾರೆ. ಆದರೂ ಕೂಡ ಯಾವುದೇ ಥರ ಔಷಧಿ ಇಲ್ಲಿ ಹಾಸ್ಪಿಟ್ಲಲ್ಲಿ ಸಿಗ್ತಾ ಇಲ್ಲ. ಈ ತಾನೇ ಒಬ್ಬರು ಬಂದಿದ್ರು, ಬಂದಂಥ ಸಂದರ್ಭದಲ್ಲಿ ಯಾವುದು ಒಂದು 10 ಥರ ಮಾತ್ರೆಯಲ್ಲಿ ಒಂದು ಮಾತ್ರೆ ಮಾತ್ರ ಆಸ್ಪತ್ರೆಯಲ್ಲಿ ಸಿಕ್ಕಿರೋಂಥದ್ದು. ಇನ್ನು ಬಾಕಿದೆಲ್ಲ ಜನ ಔಷಧಿ ಕೇಂದ್ರದಲ್ಲೇ ಖರೀದಿ ಮಾಡಿರೋಂಥದ್ದು ಅನ್ನೋದನ್ನ ನಿಮಗೆ ಈಗ ಹೇಳಿದ್ರು ಅವರು. ಇದು ಭಾರಿ, ಅದರಲ್ಲೂ ಜನೌಷಧಿ ಕೇಂದ್ರ ಅಂತಂದರೆ ಮಾಮೂಲಿ ಮೆಡಿಕಲ್ ಸ್ಟೋರ್ಗಿಂತ 50-60% ಕಡಿಮೆ ಕಡಿಮೆ ದರದಲ್ಲಿ ಜನಗಳಿಗೆ, ಬಡವ್ರಿಗಾಗ್ಬೋದು, ನಿರ್ಗತಿಕರಾಗ್ಬೋದು, ಪ್ರತಿಯೊಬ್ಬರಿಗೂ ರೈತರಿಗಾಗ್ಬೋದು ಅನುಕೂಲ ಆಗುವಂಥ ಈ ಒಂದು ಕೇಂದ್ರವನ್ನು ಮುಚ್ಚಿನಿ ಅಂತ ಏನು ರಾಜ್ಯ ಸರ್ಕಾರ ಇದೆ, ಅವರ ವಿರುದ್ಧ ನಾವು ಮೌನ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಅವರೇನು ಮುಚ್ಚೇಬೇಕು ಅಂತಂದರೆ ಇನ್ನೂ ಉಗ್ರ ಹೋರಾಟ ಬೀದಿಗಿಳಿದು ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿ ಎಲ್ಲ ಕಾರ್ಯಕರ್ತ ಬಂಧುಗಳು ನಾವು ಬೀದಿಗಿಳಿದು ಹೋರಾಟ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೆ ಇಲ್ಲಿ ಸೇರಿರ್ತಕ್ಕಂಥ ಎಲ್ರಿಗೂ ಅಭಿನಂದಿಸ್ತಾ, ಹಾಗೆ ನಮ್ಮ RCN channel, ಹಾಗೆ ನಮ್ಮ ಸಂಪತ್ ಕುಮಾರ್ ಅವರು ಎಲ್ಲ ಸ್ನೇಹಿತರು ಇವತ್ತು ಬಂದಿದ್ದೀರಿ, ಸುದ್ದಿವಾಹಿನಿಯವರು, ನಿಮಗೂ ಅಭಿನಂದಿಸ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಜನತಾ ಪಾರ್ಟಿ ಹಮ್ಮಿಕೊಂಡಿದೆ. ಕಾರಣ ಇಷ್ಟೇ, ರಾಜ್ಯ ಸರ್ಕಾರ ಸಾರ್ವಜನಿಕರ ಆಸ್ಪತ್ರೆ, ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಲ್ಲಿ ತೆರೆದಿರತಕ್ಕಂಥ ಪ್ರಧಾನಮಂತ್ರಿ ಭಾರತೀಯ ಜನೌಷಧಿ ಕೇಂದ್ರವನ್ನು ಮುಚ್ಚಲು ಹೊರಟಿದೆ. ಈ ಕಾರಣಕ್ಕೆ ರಾಜ್ಯಾದ್ಯಂತ ನಮ್ಮ ಬಿಜೆಪಿ ಪಕ್ಷದ ವತಿಯಿಂದ ರಾಜ್ಯಾಧ್ಯಕ್ಷರ ಸೂಚನೆ ಮೇರೆಗೆ ಈ ಒಂದು ಮೌನ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಕಪ್ಪು ಬಟ್ಟೆ ಧರಿಸಿ ಮೌನ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಗರಸಭಾ ಅಧ್ಯಕ್ಷರಾದಂಥ ಗಣೇಶ್ ಕುಮಾರಸ್ವಾಮಿ ಅವರು, ನಗರ ಮಂಡಲದ ಅಧ್ಯಕ್ಷರಾದಂಥ ನಾರಾಯಣ್ ಅವರು, ಜಿಲ್ಲಾ ಮುಖಂಡರಾದಂಥ ಸುರೇಶ್ ಬಾಬಣ್ಣ ಅವರು ಹಾಗೂ ಜಿಲ್ಲಾ ಖಜಾನ್ಸಿ ಆದಂಥ ಚಂದ್ರಣ್ಣ ಅವರು, ನಿಕಟಪೂರ್ವ ಅಧ್ಯಕ್ಷರಾದಂಥ ಮಂಜುನಾಥ್ ಅವರು, ರಾಜ್ಯ ನಿಕಟಪೂರ್ವ ಎಸ್ ಸಿ ಮೋರ್ಚಾ ಉಪಾಧ್ಯಕ್ಷರಾದಂಥ ನಾಗರಾಜ್ ಮಲ್ಲಾಡಿ ಅವರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂಥ ಕಿರಣ್ ಜಯರಾಮೇಗೌಡರು, ಜಿಲ್ಲಾ ಕಾರ್ಯಾಲಯದ ಕಾರ್ಯದರ್ಶಿಯಾದಂತಹ ನಮ್ಮ ಪಾಪಣ್ಣವರು, ಅದೇ ರೀತಿ ನಮ್ಮ ಪಕ್ಷದ ಉಪಾಧ್ಯಕ್ಷರುಗಳು, ಮೋರ್ಚಾ ಅಧ್ಯಕ್ಷರುಗಳು, ಮಹಿಳಾ ಅಧ್ಯಕ್ಷರುಗಳು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಕಾರಣ ಇಷ್ಟೇ, ಯಾಕೆ ರಾಜ್ಯ ಸರ್ಕಾರ ಸುಲಭವಾಗಿ ಜನಗಳಿಗೆ ಅತಿ ಅಗ್ಗದಲ್ಲಿ ಈ ಒಂದು ಮಾತ್ರೆಗಳು ಸಿಗಂತ ಸಂದರ್ಭದಲ್ಲಿ ಯಾಕೆ ಮುಚ್ಚಬೇಕು? ಕಾರಣ ಕೊಡಬೇಕು.
ಸರಿಯಾಗಿ ಮಾತ್ರೆಗಳನ್ನು ಆಸ್ಪತ್ರೆಗಳಿಗೆ ಕಳಿಸಲ್ಲ. 10 ಮಾತ್ರೆ ಬರೆದ್ರೆ 2 ಮಾತ್ರೆ ಸಿಗ್ತವೆ. ಈ 2 ಮಾತ್ರೆ ತಗೊಂಡು ಹೊರಗಡೆ ಹೋಗಿ ಮೆಡಿಕಲ್ ಸ್ಟೋರಲ್ಲಿ ಮಾತ್ರೆ ತಗೊಳಕಂತ ಅಸಕ್ತರು ಜಾಸ್ತಿ. ಬಡವ್ರ ಬಗ್ರು ಸಾರ್ವಜನಿಕ ಆಸ್ಪತ್ರೆಗೆ ಬರೋದು, ದುಡ್ಡಿರೋರೆಲ್ಲ ಹೈಟೆಕ್ ಆಸ್ಪತ್ರೆಗೆ ಹೋಗ್ತಾರೆ. ಬಡವ್ರ ಬಗ್ರು ಜನೌಷಧಿ ಕೇಂದ್ರಕ್ಕೆ ಹೋದ್ರೆ 100 ರೂಪಾಯಿ ಮಾತ್ರೆ 15 ರೂಪಾಯಿ 20 ರೂಪಾಯಿ ಸಿಗ್ತದೆ. ಇದನ್ನ ಉಳಿಸ್ಬೇಕೋ ಹೊರತು ರಾಜ್ಯ ಸರ್ಕಾರ ಯಾಕೆ ಇದನ್ನು ಮುಚ್ಚಲೊಡ್ಡಿದೆ? ಇದೇನು ಮೆಡಿಕಲ್ ಮಾಫಿಯಾ ಏನಾದ್ರು ಮಾಡ್ತಾ ಇದ್ದಾರಾ? ಎಲ್ಲಾ ಮೆಡಿಕಲ್ ಸ್ಟೋರಲ್ಲೂ ಒಂದು ಸಂಘ ಮಾಡ್ಕೊಂಡಿರ್ತಾರೆ. ಈ ಸಂಘದ ವತಿಯಿಂದ ಏನಾರು ಮಾಫಿಯಾ ಏನಾರು ರಾಜ್ಯ ಸರ್ಕಾರಕ್ಕೆ ನಮ್ಮ ಈ ಸಂಬಂಧಪಟ್ಟ ಸಚಿವರಿಗೆ ಏನಾದ್ರು ಹೋಯ್ತಾ ಆಯ್ತಾ? ಯಾಕೆ ಮುಚ್ಚಬೇಕು ಇದು? ಪ್ರಧಾನಮಂತ್ರಿ ಅವರು ಒಳ್ಳೆ ಯೋಜನೆಗಳನ್ನು ಕೊಟ್ಟಿದ್ದಾರೆ. ಬಡವರ ಬಗ್ಗರಿಗೆ ಮಾತ್ರೆ ತಗೊಳಕ್ಕಾಗಲ್ಲಪ್ಪ, BP ಮಾತ್ರೆ ಆಗಲಿ, ಶುಗರ್ ಮಾತ್ರೆ ಆಗಲಿ, ಕ್ಯಾನ್ಸರ್ ಮಾತ್ರೆಗಳಾಗಲಿ, ಪ್ರತಿಯೊಂದು ಮಾತ್ರೆಗಳು ಅಗ್ಗದ ದರದಲ್ಲಿ ಜನೌಷಧಿ ಕೇಂದ್ರದಲ್ಲಿ ಸಿಗುವಂತ ಕೆಲಸ ರಾಜ್ಯ ನಮ್ಮ ಅತ್ಯುತ್ತಮವಾದ ಕೆಲಸವನ್ನು ನಮ್ಮ ಪ್ರಧಾನಮಂತ್ರಿಗಳು ಮಾಡಿದ್ದಾರೆ. ಜನಸಾಮಾನ್ಯರಿಗೆ ಇದು ಗೊತ್ತು. ಬಡವರ ಪರವಾಗಿ ಕೇಂದ್ರ ಸರ್ಕಾರ ನಿಂತಿದೆ, ಬಡವರ ವಿರುದ್ಧವಾಗಿ ರಾಜ್ಯ ಸರ್ಕಾರ ನಿಂತಿದೆ. ಯಾಕೆ ಒಂದು ಮಾತ್ರೆ ಸಿಕ್ಕಿದ್ರೆ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಇನ್ನೊಂದು ಮಾತ್ರೆ ಸಿಗಲ್ಲ, ಹೊರಗಡೆ ಹೋದ್ರೆ 10 ರೂಪಾಯಿ ಮಾತ್ರ 100 ರೂಪಾಯಿ. ಇದು ಕೊಟ್ಟು ಜನರು ಎಲ್ಲಿ ಹೋಗ್ಬೇಕು? ಮಳೆ ಇಲ್ಲ, ಬೆಳೆ ಇಲ್ಲ. ಈ ಸರ್ಕಾರ ಬಂದ ಮೇಲೆ ರೈತರಿಗೆ ಯಾವುದೇ ತರ ಆದಾಯ ಇಲ್ಲ. ಈ ಆದಾಯದ ಕೊರತೆಯಿಂದಾಗೂ ಹುಷಾರ್ ತಪ್ಪಿದ್ರೆ, ಏನಾದ್ರು ಕ್ಯಾನ್ಸರ್ಗಳು ಬಂದ್ರೆ ಜನೌಷಧಿ ಕೇಂದ್ರ ಮುಂದಕ್ಕೆ ಹೋಗ್ಬೇಕು ಹೊರತು ಮೆಡಿಕಲ್ ಸ್ಟೋರ್ ಹತ್ರ ಮುಂದಕ್ಕೆ ಹೋಗಕ್ಕಾಗಲ್ಲ. 1,000 ರೂಪಾಯಿನ ಮಾತ್ರೆ ಹೊರಗಡೆ 1,000 ರೂಪಾಯಿ ಮಾತ್ರೆ ಆಗೋದು ನಮ್ಮ ಭಾರತೀಯ ಪ್ರಧಾನಮಂತ್ರಿಯ ಭಾರತೀಯ ಜನೌಷಧಿ ಕೇಂದ್ರದಲ್ಲಿ ಬರೀ 450 ರೂಪಾಯಿ. ಈ 450 ರೂಪಾಯಿ ಸರಿಯೋ 1,000 ರೂಪಾಯಿ ಸರಿಯೋ ತಿಳ್ಕೊಂಡು ರಾಜ್ಯ ಸರ್ಕಾರ ಮುನ್ನೆಚ್ಚರಿಕೆ ಕ್ರಮ ವಹಿಸ್ಕೊಂಡು ಮುಂದಿನ ದಿನಗಳಲ್ಲಿ ಇದು ಭಾರತೀಯ ಜನತಾ ಪಾರ್ಟಿ ಅಲ್ಲ, ಜನಸಾಮಾನ್ಯರು ಬೀದಿಗಿಳಿದು ಹೋರಾಟ ಮಾಡ್ತಾರೆ. ಭಾರಿ ಎಚ್ಚರಿಕೆಯಿಂದ ಇದನ್ನು ಮುಚ್ಚಿದನೆ ಪ್ರತಿಯೊಂದು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬಡವರ ಪರವಾಗಿ ಜನೌಷಧಿ ಕೇಂದ್ರ ಇದೆ. ಇದನ್ನು ಮುಚ್ಚಿದ್ರೆ ಮುಂದಿನ ದಿನಗಳಲ್ಲಿ ಅತಿ ಉಗ್ರ ಹೋರಾಟ ನಮ್ಮ ಪಕ್ಷದ ವತಿಯಿಂದ ಮತ್ತು ಜನಸಾಮಾನ್ಯರಿಂದ ನಡೀತದೆ. ಇದನ್ನು ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತೆ ಇದಕ್ಕೆ ಸಂಬಂಧಪಟ್ಟ ಆರೋಗ್ಯ ಸಚಿವರು ಎಚ್ಚೆತ್ಕೊಂಡು ಪ್ರತಿ ರಾಜ್ಯದಲ್ಲಿ ಪ್ರತಿ ಒಂದು ಕಡೆ ತಾಲೂಕ್ ಲೆವೆಲ್ ಆಗಲಿ, ಹೋಬಳಿ ಲೆವೆಲ್ ಆಗಲಿ, ತಾಲೂಕು ಆವರಣದಲ್ಲಿ ಇರುವಂತಹ ಜನೌಷಧಿ ಕೇಂದ್ರಗಳನ್ನು ಮುಚ್ಚಬಾರ್ದು. ಮುಚ್ಚಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ನಮ್ಮ ಜನಸಾಮಾನ್ಯವರ ಜೊತೆಗೂಡಿ ಉಗ್ರ ಹೋರಾಟವನ್ನು ಮಾಡ್ತೇವೆ ಅಂತ ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತ ನನ್ನೆಲ್ಲ ಪಕ್ಷದ ಬಂಧುಗಳಿಗೆ ವಂದನೆಗಳನ್ನು ಅರ್ಪಿಸುತ್ತೇನೆ.
ಈ ಘೋಷಣೆ ಇಲ್ಲ.
ಭಾರತೀಯ ಜನೌಷಧಿ ಕೇಂದ್ರವನ್ನು ರದ್ದು ಮಾಡುವ ಒಂದು ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಕೈಗೊಂಡ ತೀರ್ಮಾನವನ್ನು ವಿರೋಧಿಸಿ ಭಾರತೀಯ ಜನತಾ ಪಾರ್ಟಿ ನಗರ ಗ್ರಾಮಾಂತರ ಮಂಡಲದ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳು ಈ ಒಂದು ಕಾರ್ಯಕ್ರಮನ ಯಶಸ್ವಿಯಾಗಿ ನೆರವೇರಿಸಿದ್ದಾರೆ. ಅವರೆಲ್ಲರಿಗೂ ನಮ್ಮ ಭಾಜಪ ಮುಖಾಂತರ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದಾರೆ.